ಹಾಯ್ ಸ್ನೇಹಿತರೆ, ರೈತರು ಬೆಳೆ ಇನ್ಸೂರೆನ್ಸ್ ಕಟ್ಟಬೇಕಾದ ಅಂಶಗಳು ಏನೇನು ಇಟ್ಕೋಬೇಕು ನೋಡಿ. ರೈತರ ಬೆಳೆ ಇನ್ಸೂರೆನ್ಸ್ ಕಟ್ಟಬೇಕಾದ್ರೆ ಮೊದಲು ನೀವು ನಿಮ್ಮ ಹೊಲದಲ್ಲಿ ನೀರು ನಿಂತಿತ್ತಂದರೆ ಕಂಪ್ಲೀಟ್ ಕಂಪಲ್ಸರಿ ಮಾಡಬೇಕು. ಮತ್ತು ಬೆಳೆ ಒಣಗಿತ್ತಂದರೆ ಕಂಪ್ಲೀಟ್ ಮಾಡಬೇಕು. ಮತ್ತು ಗಾಳಿ ಧೂಳಿನಿಂದ ಈ ಥರ ಆಯ್ತಂದ್ರೂ ಕಂಪ್ಲೀಟ್ ಮಾಡಬೇಕು. ಹುಳ ಹತ್ತಿತ್ತು ಈ ಥರ ನಿಮ್ಮ ಬೆಳೆಗಂದ್ರೂ ಕಂಪ್ಲೀಟ್ ಮಾಡಬೇಕು. ಈ ಥರ ಹುಳ ಹತ್ತಿತ್ತಂದ್ರೆ, ಈ ಥರ ಒಣಗಿತ್ತಂದ್ರೂ ಕಂಪ್ಲೀಟ್ ಮಾಡಬೇಕು. ಬೆಳೆ ಇನ್ಸೂರೆನ್ಸ್ ಕಟ್ಟೋಕ್ಕಿಂತ ಮುಂಚೆ ಅಲ್ಲಿ ಬೆಳೆ ಇನ್ಸೂರೆನ್ಸ್ ಕಟ್ಟಾದಮೇಲೆ ಏನು ಮಾಡಬೇಕಂತ ಸಂಪೂರ್ಣ ಮಾಹಿತಿ ಹೇಳ್ತಾ ಇದ್ದೀನಿ ನೋಡಿ. ನೀವು ರೈತರು ನೀರು ಬಂದು ಈ ಥರ ಆಗಿತ್ತಂದ್ರೂ ಕಂಪ್ಲೀಟ್ ಮಾಡಬೇಕು ನೋಡಿ. ರೈತರು ಸ್ವಲ್ಪ ನೀರು ನಿಂತಿತ್ತಂದ್ರೂ ಈ ಥರ ಮಾಡಬೇಕು ನೋಡಿ. ನೀರು ಸ್ವಲ್ಪ ನಿಂತಿತ್ತಂದ್ರೂ ಕಂಪ್ಲೀಟ್ ಮಾಡಬೇಕಾಗುತ್ತೆ ನೋಡಿ. ರೈತರು 1 ಗುಂಟೆಯಲ್ಲಿ 2 ಗುಂಟೆಯಲ್ಲಿ ಎಷ್ಟೇ ನಿಂತರೂ ಕಂಪ್ಲೀಟ್ ಕಂಪಲ್ಸರಿ ಮಾಡಬೇಕು ರೈತರಿಗೆ. ಅದು ಬೆಳೆ ಈ ತೊಗರಿ ಇದೆ ಅಂತ ತಿಳ್ಕೊಳ್ರಿ, ತೊಗರಿ ಸ್ವಲ್ಪ ಹುಳ ಹತ್ಲತ್ತೀವಿ ಅಂದ್ರೂ ಕಂಪ್ಲೀಟ್ ಮಾಡಬೇಕಾಗುತ್ತೆ ಕಂಪಲ್ಸರಿ. ಕಂಪ್ಲೀಟ್ ಮಾಡ್ದಿರಂದರೆ ನಿಮಗೆ ರೊಕ್ಕ ಬರ್ತಾವೆ. ರೈತರು ಕಂಪ್ಲೀಟ್ ಮಾಡಬೇಕಾದ ಸಹಾಯವಾಣಿ ಹೇಳ್ತೀನಿ ನೋಡಿ ಸ್ನೇಹಿತರೆ. ಇದು ಪ್ರಧಾನ ಫಸಲ ಭೀಮಾ ಯೋಜನೆ ಅಂತ ಯೂನಿವರ್ಸಲ್ ಶಾಂಪು ಜನರಲ್ ಇನ್ಸೂರೆನ್ಸ್. ರೈತರು ಕಂಪ್ಲೀಟ್ ಮಾಡುವ ಸಹಾಯವಾಣಿ ಸಂಖ್ಯೆ ಇದು ಆಗಿರುತ್ತೆ. ರೈತರ ಬೆಳೆ ಇನ್ಸೂರೆನ್ಸ್ ನೋಡಿ, ರೈತರ ಬೆಳೆ ಇನ್ಸೂರೆನ್ಸ್ ಕಟ್ಟುವುದು ಎಷ್ಟು, ಯಾವ ಬೆಳೆಗೆ ಎಷ್ಟು ಕಟ್ಟಬೇಕಂತ, ಯಾವ ಥರ ನೋಡಬೇಕಂತ ಸಂಪೂರ್ಣ ಮಾಹಿತಿ ಹೇಳ್ತೀನಿ ನೋಡಿ ಸ್ನೇಹಿತರೆ. ಮೊದಲಿಗಾಗಿ ನೀವು ಗೂಗಲಲ್ಲಿ ಸರ್ಚ್ ಮಾಡಬೇಕು. ಈ ಥರ ಗೂಗಲಲ್ಲಿ ಬರಬೇಕು. ನೀವು ಮೊಬೈಲಲ್ಲಿ ಕ್ರೋಮ್ದಾಗ ಓಪನ್ ಮಾಡಿ ಗೂಗಲಲ್ಲಿ ಬರಬೇಕು. ಗೂಗಲಲ್ಲಿ ಬಂದು ಇಲ್ಲಿ ಸಂರಕ್ಷಣೆ ಅಂತಿದೆಯಲ್ಲ, ಸಂರಕ್ಷಣೆ ಅಂತ ಸರ್ಚ್ ಮಾಡಬೇಕು. ಸಂರಕ್ಷಣೆ ಸರ್ಚ್ ಮಾಡಿದಾಗ ಇಲ್ಲಿ ಬರುತ್ತೆ ನೋಡಿ, ಸಂರಕ್ಷಣೆ ಕರ್ನಾಟಕ ಅಂತ. ಸಂರಕ್ಷಣೆ ಕರ್ನಾಟಕ ಮೇಲೆ ಓಪನ್ ಮಾಡಿದಾಗ ಸಂರಕ್ಷಣೆ ಕರ್ನಾಟಕ ಈ ಥರ ಓಪನ್ ಆಗುತ್ತೆ ಸ್ನೇಹಿತರೆ. ಸಂರಕ್ಷಣೆ ಕರ್ನಾಟಕ ನೋಟಿಸ್ ಬೋರ್ಡ್ ಈ ಥರ ಖರೀಫ್ 2024-25 ಅಂತ ಇಲ್ಲಿ ಮುಂದೆ ಅಂತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ನೀವು ಇನ್ಸೂರೆನ್ಸ್ ಕಟ್ಟಿರೋ ಇಲ್ಲೋ, ನಿಮಗೆ ರಿಸಿಪ್ಟ್ ಡೂಪ್ಲಿಕೇಟ್ ಕೊಟ್ಟರು ಅದು ಒರಿಜಿನಲ್ ಅದ ಇಲ್ಲ ಅಂತ ತಿಳ್ಕೊಬೇಕಂದ್ರೂ ಇಲ್ಲಿ ಈ ಪೇಜಲ್ಲಿ ಬರಬೇಕು, ಚೆಕ್ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಿ premium calculate crop insurance check status ಅಂತಿದೆಯಲ್ಲ, ಇಲ್ಲಿ ನೋಡಿ, premium calculator check crop insurance check status. ನೀವು ಇನ್ಸೂರೆನ್ಸ್ ಕಟ್ಟಾದಮೇಲೆ ಇದರಲ್ಲಿ ಚೆಕ್ ಮಾಡ್ಕೋಬೋದು. ಪ್ರೀಮಿಯಮ್ ಕ್ಯಾಲ್ಕುಲೇಟ್, ನೀವು ಯಾವ ಇನ್ಸೂರೆನ್ಸಿಗೆ ಬೆಳೆ ಯಾವ ಬೆಳೆಗೆ ಎಷ್ಟು ಕಟ್ತಾ ಇದ್ದೀರಿ ಅಂತ ಇಲ್ಲಿ ಚೆಕ್ ಮಾಡ್ಕೋಬೇಕು. ಪ್ರೀಮಿಯಂ ಕ್ಯಾಲ್ಕುಲೇಟ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಡಿಸ್ಟಿಕನ್ನು ಸೆಲೆಕ್ಟ್ ಮಾಡಬೇಕು. ಯಾವ ಡಿಸ್ಟಿಕ್ದವ್ರು ಇದ್ದೀರಿ ಆ ಡಿಸ್ಟಿಕನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಆ ಡಿಸ್ಟಿಕ್ನ ಸೆಲೆಕ್ಟ್ ಮಾಡಿದಾಗ ತಾಲೂಕು ಡಿಸ್ಟಿಕ್ ಯಾವುದು ಇದೆ ಇರುತ್ತಲ್ಲ ಆ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೆಲೆಕ್ಟ್ ಮಾಡಿ ಆದ ನಂತರ ಇಲ್ಲಿ ನೋಡಿ, ನಾನು ಏನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ, ಜಸ್ಟ್ ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ ನೋಡಿ. ಕ್ರಾಪ್ ವೈಸ್ ಪ್ರೀಮಿಯಮ್ ನೀವು ಎಷ್ಟು ಕಟ್ಟಬೇಕು, ನಿಮ್ಮ ಗೌರ್ಮೆಂಟ್ ಅಮೌಂಟ್ ಎಷ್ಟು ಕೊಡ್ತದೆ ಅಂತ ಸಂಪೂರ್ಣ ಮಾಹಿತಿ ಹೇಳ್ತಾ ಇದ್ದೀನಿ ನೋಡಿ. ಆಮೇಲೆ ಇಲ್ಲಿ ಫಸ್ಟಿಗೆ ನಿಮ್ಮ ಡಿಸ್ಟಿಕ್ ಸೆಲೆಕ್ಟ್ ಮಾಡಬೇಕು, ತಾಲೂಕು, ಆಮೇಲೆ ಹೋಬಳಿ, ಆಮೇಲೆ ವಿಲೇಜ್. ವಿಲೇಜ್ ಆದ ನಂತರ ಕ್ರಾಪ್ ನೀವು ಯಾವುದು ಈಗ ನೋಡಿ, ಕ್ರಾಪ್ ಅಂದರೆ ನೋಡಿ, ಜೋರ ರೀಟ ಮತ್ತು ಕ್ರಾಪ್ ಅಂದರೆ ಇದು ನೋಡಿ, ತೊಗರಿ ಆಗಲಿ, ನಿಮ್ಮ ಉದ್ದಲ್ಲಿ, ಪ್ರತಿಯೊಂದು ಬಗ್ಗೆನೂ ಇದ್ರಾಗಿದೆ. ನೀವು ಯಾವುದಂತೀರ ಅದು ಸನ್ಫ್ಲವರಲ್ಲಿ, ಉದ್ದಲ್ಲಿ ಮತ್ತು ತೊಗರಿ ಎದ್ರ ಮೇಲೆ ಹಾಕ್ಲತ್ತಿರೋದು ಅದು ಚೆಕ್ ಮಾಡ್ಕೋಬೇಕಾಗ್ತದೆ. ಒಂದು ಎಷ್ಟು ಎಕ್ರಿಗೆ ಅದು ಸೆಲೆಕ್ಟ್ ಮಾಡಬೇಕಾಗ್ತದೆ. ಈಗ ನಾವು ತೊಗರಿ ಮೇಲೆ ತೂರ್ ಅಂತಿದೆಯಲ್ಲ, ಇದ್ರ ಮೇಲೆ ಸೆಲೆಕ್ಟ್ ಮಾಡ್ತಾ ಇದ್ದೇವೆ. ಒಂದು ಎಕ್ರಿಗೆ ಎಷ್ಟು ಕಟ್ಟಬೇಕು, ನೀವು ಒಂದು ಎಕ್ರಿಗೆ ಎಷ್ಟು ಕಟ್ಟಬೇಕಂತ ನಾನು ನಿಮಗೆ ಕ್ಯಾಲ್ಕುಲೇಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಒಂದು ಎಕರೆ ಅಷ್ಟೇ ಹಾಕ್ತಾ ಇದ್ದೀನಿ. ಒಂದು ಎಕರೆಗೆ ಅಮೌಂಟ್ ಎಷ್ಟು ಕಟ್ಟಬೇಕು ನೋಡಿ. ಒಂದು ಎಕರೆಗೆ ನಾವು ಕಟ್ಟಬೇಕು ಫಾರ್ಮರ್ ಶೇರ್. ಇಲ್ಲಿ ನೋಡಿ, ಫಾರ್ಮರ್ ಶೇರ್ ಒಂದು ಎಕರೆಗೆ 388 ರೂಪಾಯಿ ಕಟ್ಟಬೇಕು. ಸೆಂಟ್ರಲ್ ಗೌರ್ಮೆಂಟ್ ಕೊಡೋದು 519 ರೂಪಾಯಿ, ಸ್ಟೇಟ್ ಗೌರ್ಮೆಂಟ್ ಕೊಡೋದು 519 ರೂಪಾಯಿ. ಟೋಟಲ್ ಆಗಿ ನಮಗೆ ಬರೋದು 48,000 ರೂಪಾಯಿ. ಒಂದು ಎಕರೆ ಕಟ್ಟಿದೆವು ಅಂದ್ರೆ 48,000 ರೂಪಾಯಿ ಬರುತ್ತೆ ಹೆಕ್ಟರಿಗೆ. ನೋಡಿ, ಒಂದು ಎಕರೆ 0 ಗುಂಟೆಗೆ ಹಾಕ್ದೇವು ಅಂದ್ರೆ ಸಮ್ ಇನ್ಶೂರ್ ನಮಗೆ ಎಷ್ಟು ಬರುತ್ತೆ? 19,425 ರೂಪಾಯಿ ಬರುತ್ತೆ ಒಂದು ಎಕರೆಗೆ. ಇದು ಹೆಕ್ಟರ್ ಹಿಸಾಬ್ ಇದೆ. ಇದು ಮ್ಯಾಲಿಂದ ಏನು ತೋರಿಸ್ತಾ ಇದೆ, ಸಮ್ ಇನ್ಶೂರ್ಡ್ ಹೆಕ್ಟರ್ ಹಿಸಾಬ್ 48,000 ಬರುತ್ತೆ ಅಂತಿದೆ. ಬಟ್ ನಾವು 1 ಎಕರೆಗೆ ಇಷ್ಟು ಹಾಕ್ದೇವು ಅಂತ ತಿಳ್ಕೊಡ್ರಿ, 19,425 ರೂಪಾಯಿ ಬರುತ್ತೆ ನಮಗೆ ಇನ್ಸೂರೆನ್ಸ್ ಒಂದು ಎಕರೆಗೆ ತೊಗರಿಗಿದು. ಮತ್ತು ಇದೇ ಥರ ನೀವು ಚೆಕ್ ಮಾಡ್ಕೋಬೋದು. ಮುಂಗಾಲಿ ನಿಮಗೆ ಮುಂಗ್ ಈಗ ಆಲ್ಮೋಸ್ಟ್ ಹಾಕಬೇಕಾಗುತ್ತೆ. ಮುಂಗಿಗೆ ಹಾಕಬೇಕಾದ್ರೆ ಪ್ರೀಮಿಯಮ್ ಚೆಕ್ ಮಾಡ್ಕೋಬೇಕು. ಮುಂಗಿಗೆ 269 ರೂಪಾಯಿ ಇದೆ ಮುಂಗಿಗೆ ಹಾಕಬೇಕಾದ್ರೆ. ಅದಕ್ಕೆ ನಿಮಗೆ ಪ್ರೀಮಿಯಮ್ ಇನ್ಸೂರೆನ್ಸ್ ಎಷ್ಟು ಸಿಗುತ್ತೆ? 13,466 ರೂಪಾಯಿ ಸಿಗುತ್ತೆ. ನಿಮ್ಮ ಬೆಳೆ ಹಾನಿ ಲಾಸ್ ಆಗಿತ್ತಂದ್ರೆ, ಒಂದು ವೇಳೆ ಲಾಸ್ ಆಗಿತ್ತಂದ್ರೆ ನೀವು ಕಂಪ್ಲೀಟ್ ಮಾಡ್ಬೇಕು ಕಂಪಲ್ಸರಿ. ಕಂಪ್ಲೀಟ್ ಮಾಡಿದಾಗ ನಿಮಗೆ ನಿಮ್ಮ ಹೊಲಕ್ಕೆ ಬಂದು GPS ಮಾಡ್ಕೊಂಡು ಹೋಗ್ತಾರೆ. ನಿಮಗೆ ಏನಾದರೂ ಕಂಪ್ಲೀಟ್ ಮಾಡಿಲ್ಲ ಅಂದ್ರೆ ನಿಮಗೆ ಹಣ ಬರೋದಿಲ್ಲ. ಅದರ ಸಲುವಾಗಿ ನೀವು ಕಂಪ್ಲೀಟ್ ಮಾಡ್ಬೇಕು ಕಂಪಲ್ಸರಿ. ಸೊ ಕಂಪ್ಲೀಟ್ ಮಾಡೋದು ಯಾವ ರೀತಿ ಅಂತ ಸಂಪೂರ್ಣ ಮಾಹಿತಿ ಹೇಳ್ತಾ ಇದ್ದೀನಿ ನೋಡಿ. ನೋಡಿ, ಕಂಪ್ಲೀಟ್ ಮಾಡಬೇಕಾದ್ರೆ ನೀವು ಕ್ರಾಪ್ ಇನ್ಸೂರೆನ್ಸ್ ರಿಸಿಪ್ಟನ್ನು ತೊಗೋಬೇಕು. ಗ್ರಾಮನಲ್ಲಿ CSC ಸೆಂಟರ್ಗೆ ಹೋಗಿ ನೀವು ಆನ್ಲೈನ್ ಅಪ್ಲಿಕೇಶನ್ ಹಾಕೋಬೇಕಾಗುತ್ತೆ, ಇನ್ಸೂರೆನ್ಸ್ ಕಟ್ಟಬೇಕಾಗುತ್ತೆ. ಈ ಥರ ಈ ಸಂರಕ್ಷಣೆಯಲ್ಲಿ ನಿಮಗೆ ಕ್ರಾಪ್ ಇನ್ಸೂರೆನ್ಸ್ ಹಾಕಬೇಕಾಗಿತ್ತು ಅಂದರೆ ಒಂದು ರಿಸಿಪ್ಟ್ ತೊಗೋಬೇಕು. ರಿಸಿಪ್ಟ್ ತೊಗೊಂಡು ಕಂಪ್ಲೀಟ್ ಮಾಡಬೇಕಾಗುತ್ತೆ. ಈ ರಿಸಿಪ್ಟ್ ನಂಬರ್ ಹೇಳಬೇಕಾಗುತ್ತೆ. ನಿಮ್ಮ ಇನ್ಸೂರೆನ್ಸ್ ಯಾಕೆ ಇನ್ಸೂರೆನ್ಸ್ ಕಟ್ ಆದಮೇಲೆ ಕ್ರಾಪ್ ಇನ್ಸೂರೆನ್ಸ್ದವ್ರಿಗೆ ಹೇಳಬೇಕು, ಬೆಳೆ ಹಾನಿ ಏನಾಗಿದೆ, ಹುಳ ತಿಂದಿದಾವ, ನೀರು ನಿಂತಿದಾವ, ಗಾಳಿ ಬಂದು ಏನಾಗಿದೆ ಅಂತ ಅವ್ರು ಕೇಳ್ತಾರೆ. ಅದಕ್ಕೆ ನೀವು ಉತ್ತರ ಕೊಡಬೇಕಾದ, ಸರಿಯಾದ ಉತ್ತರ ಕೊಡಬೇಕಾಗ್ತದೆ. ಆ ಉತ್ತರ ಕೊಟ್ರೆ ಅಂದರೆ ನಿಮಗೆ ಇನ್ಸೂರೆನ್ಸ್ದವರು ನಿಮ್ಮ ಹೊಲಕ್ಕೆ ಒಬ್ಬರಿಗೆ ಏಜೆಂಟ್ನವ್ರಿಗೆ ಕಳಿಸ್ತಾರೆ, ಅವ್ರು ಸರ್ವೆ ಮಾಡಿ ಹೋಗ್ತಾರೆ. ಸೊ ನೀವು ಚೆಕ್ ಮಾಡ್ಕೋಬೋದು, ನೀವು ಇನ್ಸೂರೆನ್ಸ್ ಯಾವುದಿದೆ ಏನಿಲ್ಲ ಅಂತ ಪ್ರೀಮಿಯಮ್ ಚೆಕ್ ಮಾಡ್ಬೋದು, ಕ್ರಾಪ್ ಇನ್ಸೂರೆನ್ಸ್ ಕರೆಕ್ಟಾಗಿ ಚೆಕ್ ಮಾಡ್ಕೋಬೋದು ಸ್ನೇಹಿತರೆ. ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.